Sir ಇದು ಮೂಲಸ್ಥಾನ ಆಗ್ಲೇ ಹೇಳಿದ್ನಲ್ಲ, ಆ ಅಗೋರಿಗಳೊಬ್ರು ಈ ತರ ಉತ್ತ ಇದೆ ನಿಮ್ ಜಾಗದಲ್ಲಿ ಅಂತ. ಇದು ಮೂಲಸ್ಥಾನ ಸರ್. ಇದು ಈ ಮೂಲಸ್ಥಾನದಲ್ಲಿ ಈ ತೆಂಗಿನ ಮರಗಳು ತನಗ್ ತಾನಾಗೆ ಸೃಷ್ಟಿಗೊಂಡಿದೆ. ಅಲ್ಲೊಂದಿತ್ತು, ಅದು ಹಸುಗಳ ಮೇದು ಹೋಗಿದೆ. ಇವೆರಡು ಮರ ತನಗ್ ತಾನಾಗೆ ಸೃಷ್ಟಿಗೊಂಡಿದೆ. ಯಾರು ಕಾಯಿ ಇಟ್ಟಿಲ್ಲ, ಯಾರು ಗಿಡನ ನೆಟ್ಟಿಲ್ಲ, ಯಾವುದೂ ಇಲ್ಲ. ಇಲ್ಲಿ ತನ ತಾನಾಗೆ ಗಿಡಗಳು ಸೃಷ್ಟಿಗೊಂಡಿದ್ದಾವೆ. ಅದು ಸೃಷ್ಟಿಯ ಮೂಲ ಅಂತಾರಲ್ಲ, ಸೃಷ್ಟಿ ಯಾವ ರೀತಿ ಆಗಿದೆ ಅಂತ ಯಾರು ಕಂಡುಹಿಡಿಯಕ್ಕಾಗಲ್ಲ.
ನೀವು ಹೇಳಿದ ಉತ್ತರ ಇದ್ರೆ
ಹಾ ಸರ್, ಇದೇ ಗೊತ್ತೆ ಸರ್.
ಅಘೋರಿಗಳು ಹೇಳಿದ್ದಾರೆ.
ಹಾ ಸರ್, ಅಗೋರಿಗಳು ಹೇಳಿದ್ರಲ್ಲ, ಆ ಅಗೋರಿಗಳು ಹೇಳಿದ್ರಂತ ಉತ್ತ ಇದೇ ಮೂಲಸ್ಥಾನ. ಇಲ್ಲಿ ನಾವು ಪೂಜೆ ಶುರು ಮಾಡಿದಾಗ ಅಮ್ಮ ನಮ್ಗೆ ತಿಳಿಸ್ಕೊಟ್ಟಿದ್ದು ಆ ಪೂಜೆ ಮಾಡಿ ಅಂತ. ಆಮೇಲೆ ಈಗ ಇದು ಟೆಂಪ್ರರಿ ಸ್ಥಳ ಇದು. ಇನ್ನು ಪ್ರತಿಷ್ಠಾಪನೆ ಮಾಡಿ ಹತ್ತು ವರ್ಷ ಆಯ್ತು ಅಮ್ಮನ್ ತಂದಿಟ್ಟು, ಇನ್ನು ಪ್ರತಿಷ್ಠಾಪನೆ ಮಾಡಿಲ್ಲ. ಆಗ್ಲೇ ಇಷ್ಟು ಪವರ್ಫುಲ್ ಆಗಿ ಬಂದಂತ ಭಕ್ತಾದಿಗಳಿಗೆ ಎಲ್ಲಾನು ಪರಿಹಾರ ಮಾಡ್ಕೊಡಿಸ್ತಿದ್ದಾರೆ. ಪ್ರತಿಷ್ಠಾಪನೆ ಈಗ ದೇವಸ್ಥಾನ ಇಲ್ಲಿ ಹೊಲದಲ್ಲೇ ಸ್ವಂತ ಹೊಲದ ಇದೆ ನಮ್ದೇ, ಒಂದು ಕಲೆಕ್ಟ್ರೆ, ಅದರಲ್ಲೇ ಕಟ್ಸ್ಬೇಕಂತ ಈಗ ಭೂಮಿ ಪೂಜೆ ಆಗಿದೆ. ಈ ಮಾರ್ಚ್ ಇಲ್ಲ ಜನವರಿ ಒಳಗಡೆ ಅಮ್ಮ ಯಾವ ಸಮಯ ಕೊಡ್ತಾರೋ ಆ ಸಮಯದಲ್ಲಿ ನಾವು ಅದನ್ನ ಪೂರೈಸ್ಬೇಕಂತ ಇದ್ದೀವಿ ಸರ್.
ಓಯ್.
ಬಾಯಿ ಬಿಡಿಸ್ಬೇಕು.
ಟೈಮ್ ಐತೆ ಮಧ್ಯಾಹ್ನ ಪೂಜೆ ಹಾಕಕ. ಈಗ ಈಗಲ್ಲ ಹಾಕಲ್ಲ, ಸಾಯಂಕಾಲ ಪೂಜೆ ಮಾಡ್ಬೇಕಾ? ಮಾಡ್ತೀರಿ ಇವಾಗ? ಅಲ್ಲಿ ಮಾಡ್ತಾ ಇಲ್ಲ, ಅಲ್ಲಿ ಮಾಡೋಲ್ಲ ಅಂದ್ರೆ ನಾವೇನ್ ಮಾಡೋಣ? ಇಲ್ಲಿ ಬಂದಿದ್ದು ಪೂಜೆ ಮಾಡ್ಬೇಕು, ಏನ್ ಮಾಡ್ಬೇಕು ಕೇಳು. ನೀನ್ ರೆಡಿ ಮಾಡ್ಬೇಕು, ನಾವು ರೆಡಿ ಮಾಡಕ್ಕಾಗ್ತದ? ಅಲ್ಲಿ ಬಂದು ಎಲ್ಲ ಇದ್ ಮಾಡ್ಬಿಟ್ಟವ್ರೆ, ರೆಡಿ ಮಾಡಿ ಕಳಿಸ್ತೀರಿ, ಮಾಡ್ತೀರಿ, ರೆಡಿ ಮಾಡಿ ಕಳಿಸ್ತಾಳೆ ಅಮ್ಮನ್ ಬಿಡು. ಅಲ್ಲಿಗೆ ಹೊಡಿಬೇಕಾ? ನಾಲ್ಗೆನೆ ಕಿತ್ತಾಕ್ಬಿಟ್ಟವ್ರ? ಹಾ, ಈಗ ಅಭಿಷೇಕ ಸ್ಟಾರ್ಟ್.
ಒಂದು ಪರಿಹಾರ ಮಾಡಿಸ್ತಾಳೋಗು, ಬರ್ತಾಳೆ, ಇದ್ದಾಳೆ. ಈ ಸ್ಥಾಯಕ್ಕೆ ಭದ್ರಕಾಳಿ ಅಧಿಪತಿ ತಿರುಪತಿ ಗಂಗಮ್ಮನೆ ಮಗು ಇದು. ನಿನ್ ಸ್ಥಾನಕ್ಕೆ ಬರ್ತದೆ, ಹೋಗು, ನೆರವೇರ್ಸ್ಕೊಡ್ತದೆ.
ಸರ್ ನಾನು
ಅದಕ್ಕೆ ಬರ್ತೀನಿ ಅಂತ ಮಾತು ಕೊಟ್ಟಿದ್ದೆ ನನ್ನ ಮಗು ಅಲ್ವಾ, ಮಾತು ನೆರವೇರ್ಸ್ಕೊಡ್ತದೆ ಹೋಗು.
ರೆಡಿ ಮಾಡ್ಕೊಡ್ತೀವಿ ಬಿಡು. ಅದನ್ನು ರೆಡಿ ಆತದ್ ಬಿಡು, ರೆಡಿ ಮಾಡ್ತಾರೆ ಅಮ್ಮನು. ಕಾಳಮ್ಮ ರೆಡಿ ಮಾಡ್ಕೊಡ್ತಾಳೆ ಬಿಡು.
ಹ್ಮ್ ನನ್ನ ತಂಗಿ ಇದು, ನಾನು ಮಾಡಿಸ್ಕೊಡ್ತೀನಿ ಇಲ್ಲೇ.
ಮಗನ್ ರೆಡಿ ಮಾಡಿಸ್ಕೊಂಡು ಪೂಜೆ ಮಾಡ್ಬೇಕಾ? ಕರ್ಪೂರ ಅನ್ಸ್ಬೇಕಾ? ಕೈ ಮೇಲೆ ಭಾಷೆ ಕೊಡ್ಬೇಕಂದ್ರೆ ನಿನ್ನ ಮಗನ ಹತ್ರ ಮಾತಾಡ್ಬೇಕು ನಾವು. ನಿನ್ ಮಗನ ಹತ್ರ ಮಾತಾಡಿ ಅವ್ರಿಗೆ ಅವ್ರು ಏನಿರ್ತದ ಏನಿಲ್ಲ, ಯಾವ ತರ ರೆಡಿ ಮಾಡ್ಬೇಕು, ಯಾವ ತರ ಇಲ್ಲ ಮಗನ್ ಕೇಳ್ತೀರಿ.
ಸೈಡ್ ಕಂತ ಹೋಗಕ್ಕ.
ಭದ್ರಕಾಳಿ ಅಮ್ಮನ್ ಮಗನ್ನ ಕೇಳಿ.
ಅಕ್ಕ ನೀನ್ ಸೈಡ್ ಹೋಗಕ್ಕ ಅವ್ರಂತ.
ಸ್ವಾಮಿ ಕರೀರಿ,
ಸ್ವಾಮಿ ಅಲ್ಲಿ ಕರೀತವ್ರ ನೋಡು.
ಇದು ನೀನ್ ಕುಡಿ, ನೀನ್ ಜಾಗ ಬಿಡಬೇಡ, ಇರೋ ಮನೆ ಅಲ್ಲೇ ಕ್ಲಿಯರ್ ಆಗುತ್ತೆ, ಬರ್ತದೆ ನನ್ನ ಮಗು.
ಮಾತಾಡಿರಮ್ಮ.
ಬಂದ್ರೆ ನಡ್ಸ್ಕೊಡ್ತೀನಿ, ನಾನು ಯಾರನ್ನೂ ಬಿಡಲ್ಲ, ನನ್ನ ತಂಗಿನೂ ಬಿಡಕ್ ಕೊಡಲ್ಲ, ಎಲ್ಲಾರ್ಗು ಒಳ್ಳೇದ್ ಮಾಡಿಸ್ತೀನಿ. ಹೋಗು.
ಮರಿ ಇಟ್ಕೊಂಬ.
ಅಕ್ಕ, ಎಲ್ಲ ಸ್ವಲ್ಪ ಕೆಳಗಡೆ ನಡೀರಿ.
ಕೆಳಗಡೆ ನಡ್ರಿ, ಸ್ವಲ್ಪ ಮರಿ ಹೊಡಿತಾರೆ ಇವಾಗ.
ಸೈಡ್ಗೆ ಕೆಳಗಡೆ ಏನು ಬೇಡ, ಸೈಡ್ಗೆ.
ಅಕ್ಕ, ಇವಾಗ ಇವಾಗ ಏನ್ ಕೇಳಕ್ ಆಗಲ್ಲ.
ಇರ್ಲಿ ಪಾಪ. ಹಿಡ್ಕೊ.
ಇಟ್ಕೊಳ್ತಾರೆ.